ಬುಡಕ್ಕೆ ಬೆಂಕಿ ಬಿದ್ರೂ BYV ಬಿಟ್ಟಿ ಪ್ರತಾಪ ಮಾತ್ರ ಬಿಟ್ಟಿಲ್ವಾ? congress ತಟ್ಟೆಯಲ್ಲಿರೋ ನೊಣ ತೋರಿಸುತ್ತಿರೋದಕ್ಕೆ BYV? yatnal ಕೊಟ್ಟ ಶಾಕ್ಗೆ vijayendra ವಿಲವಿಲ. ಬುಡಕ್ಕೆ ಬೆಂಕಿ ಬಿದ್ರು by vijayendra ಬಿಟ್ಟಿ ಪ್ರತಾಪ ಮಾತ್ರ ಬಿಟ್ಟಿಲ್ವಾ? ತಮ್ಮ ತಟ್ಟೆಯಲ್ಲಿ ಹೆಗ್ಣ ಬಿದ್ದಿದ್ರು congress ತಟ್ಟೆಯಲ್ಲಿ ಬಿದ್ದಿರೋ ನೊಣದ ಬಗ್ಗೆ ಅದೇಕೆ ಖ್ಯಾತೆ ತೆಗೆಯುತ್ತಿದ್ದಾರೆ? yatnal ಕೊಟ್ಟ ಶಾಕ್ನಿಂದ ಇನ್ನೂ ಚೇತರಿಸಿಕೊಂಡಿಲ್ವಾ by vijayendra? ಏನಿದು by vijayendra ಅವರ ಖ್ಯಾತೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. basangouda patil yatnal by vijayendra ಮತ್ತು ಬಿ ಎಸ್ ಯಡಿಯೂರಪ್ಪನವರ ಮಾತಿಗೆ ಬಗ್ಗೋ ಸೀನೆ ಇಲ್ಲ. yatnal ಯಾವತ್ತಿದ್ರೂ ಇವರಿಬ್ಬರಿಗೂ ಬಿಸಿ ತುಪ್ಪವೇ. ಹೀಗಾಗಿ vijayendra ಬಣದ ನಾಯಕರು bjp ಪಕ್ಷದಿಂದ yatnal ಅವರನ್ನ ಉಚ್ಚಾಟನೆ ಮಾಡಲೇಬೇಕು ಅಂತೇಳಿ ಹಠಕ್ಕೆ ಬಿದ್ದಿದ್ದಾರೆ. ಇನ್ನೊಂದು ಕಡೆ ಪಕ್ಷದಲ್ಲಿ ತಟಸ್ಥವಾಗಿ ಉಳಿದಿರುವ ಕೆಲವು ನಾಯಕರು ಯಾರನ್ನು ಉಚ್ಚಾಟನೆ ಮಾಡುವುದು ಬೇಡ, ಅದು ಈಗಿನ ಸಮಸ್ಯೆಗೆ ಪರಿಹಾರವಾಗಲಾರದು, ಆದ್ದರಿಂದ ಎಲ್ಲರನ್ನೂ ಒಂದಾಗಿಸಿಕೊಂಡು ಪಕ್ಷ ಸಂಘಟಿಸೋಣ ಅನ್ನೋ ಅಭಿಪ್ರಾಯವನ್ನ ಮುಂದಿಡುತ್ತಿದ್ದಾರೆ. ಒಂದು ವೇಳೆ basangouda patil yatnal ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರೆ ಅದರಿಂದ ಯಾವ ರೀತಿಯ ಪ್ರಯೋಜನವೂ ಆಗಲಾರದು. ಯಾಕಂದ್ರೆ ಉಚ್ಚಾಟನೆ ಶಿಕ್ಷೆ ಯತ್ನಾಳ್ಗೆ ಹೊಸದೇನೂ ಅಲ್ಲ. ಈ ಹಿಂದೆಯೂ ಅವರು ಪಕ್ಷವನ್ನ ಬಿಟ್ಟು ಹೋಗಿದ್ರು. ಹಾಗೆಯೇ ಅವರನ್ನ ಮತ್ತೆ ಪಕ್ಷಕ್ಕೆ ಕರೆತಂದವರು ಬಿ ಎಸ್ ಯಡಿಯೂರಪ್ಪನವರೇ. ಆದ್ರೀಗ ಯಡಿಯೂರಪ್ಪನವರೇ ಅವರ ಶತ್ರುಗಳಾಗಿರುವುದು ನಿಜಕ್ಕೂ ವಿಪರ್ಯಾಸವೇ ಸರಿ. yatnal ಅವರ ಅಸಮಾಧಾನಕ್ಕೆ ಪಕ್ಷದಲ್ಲಿ ಸೂಕ್ತ ಸ್ಥಾನಮಾನ ನೀಡಿಲ್ಲ ಎನ್ನುವುದೇ ಕಾರಣವಾಗಿದೆ. ಇಂತಹ ಅಸಮಾಧಾನ bjp ಮಾತ್ರವಲ್ಲದೆ congress ಜೆಡಿಎಸ್ನಲ್ಲೂ ಇದೆ. ಹಾಗೆ ನೋಡಿದ್ರೆ congress, bjp ಮತ್ತು ಜೆಡಿಎಸ್ ಮೂರು ಪಕ್ಷಗಳಲ್ಲಿಯೂ ಬಣ ಬಡಿದಾಟವಿದೆಯಾದರೂ ಅದನ್ನ ಪಕ್ಷದ ವೇದಿಕೆಯಿಂದ ಆಚೆ ತಂದು ರಾಡಿ ಮಾಡಿಕೊಳ್ಳುತ್ತಿರುವುದು ಮಾತ್ರ bjp. ಶಿಸ್ತಿನ ಪಕ್ಷ ಅಂತ ಹೇಳ್ಕೊಂಡು ಬೆನ್ನು ತಟ್ಟಿಕೊಳ್ಳುತ್ತಲೇ ಬರುತ್ತಿರೋ ಕಮಲ ನಾಯಕರು ಇದೀಗ ನೇರ ನೇರವಾಗಿ ಸಮರಕ್ಕಿಳಿದಿದ್ದಾರೆ. ಸದ್ಯ vijayendra ಮತ್ತು yatnal ಬಣಗಳಲ್ಲಿ ಕೆಲವರು ಕಾಣಿಸಿಕೊಂಡ್ರೆ ಮತ್ತೆ ಕೆಲವರು ತಟಸ್ಥವಾಗಿದ್ದಾರೆ. ಅದೇನೇ ಇದ್ರೂ ಅಂತಿಮವಾಗಿ ಪರಿಣಾಮ ಬೀರುತ್ತಿರೋದು ಮಾತ್ರ ಪಕ್ಷದ ಮೇಲೆ ಅನ್ನೋದು ಸುಳ್ಳಲ್ಲ. ಹೀಗೆ ರಾಜ್ಯ bjp ಪಕ್ಷದಲ್ಲಿ ಬೆಂಕಿ ಬಿದ್ದಿದ್ರು vijayendra ಮಾತ್ರ ಏನು ಆಗೇ ಇಲ್ಲ ಅಂತೇಳಿ congress ಪಕ್ಷದ ಕಡೆ ಬೊಟ್ಟು ಮಾಡ್ತಿದ್ದಾರೆ. ಯತ್ನಾಳ್ಗೆ ಸಿಡ್ಡು ಹೊಡೆಯೋ ದೃಷ್ಟಿಯಿಂದ ಯಾದಗಿರಿಯಲ್ಲಿ ವಕ್ಫ್ ವಿರುದ್ಧ vijayendra ಪ್ರತಿಭಟನೆಗೆ ಧುಮುಕಿದ್ದಾರೆ. ಇದೇ ವೇಳೆ congress ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. congress ಪಕ್ಷದವರು ಬಡಿಗೆ ಹಿಡಿದು ಹೊಡೆಸಿಕೊಳ್ತಿದ್ದಾರೆ. congress ಪಕ್ಷದಲ್ಲಿ ಹಿರಿಯ ನಾಯಕರನ್ನ ಒಳಗೊಂಡಂತೆ ಶಾಸಕರು ಬೀದಿಯಲ್ಲಿ ಹೊಡೆದಾಡ್ಕೊಳ್ತಿದ್ದಾರೆ. ಅಂತಹ ಪರಿಸ್ಥಿತಿ ಈಗ ರಾಜ್ಯದಲ್ಲಿ ನಿರ್ಮಾಣವಾಗಿದೆ ಅಂತೇಳಿ congress ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. by vijayendra ಅವರ ಈ ಮಾತುಗಳನ್ನ ನೋಡಿದ್ರೆ ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡ್ದಂತಿದೆ. ತಾವು ಏನ್ ಹೇಳಿದ್ರು ಜನ ನಂಬಿಡ್ತಾರೆ, ಮೀಡಿಯಾದವರು ದಡ್ರು ಅಂತ ಭಾವಿಸಿದಂತಿದೆ. ಇಷ್ಟಕ್ಕೆ ನಿಲ್ಲದ by vijayendra cm siddaramaiah ತಮ್ಮ ಸ್ಥಾನವನ್ನ ತ್ಯಜಿಸಬೇಕು, ತಾನು ಮುಖ್ಯಮಂತ್ರಿ ಆಗ್ಬೇಕಂತೇಳಿ dk shivakumar ಹೋರಾಟ ಪ್ರಾರಂಭ ಮಾಡಿದ್ದಾರೆ. ಮುಂಬರುವ ದಿನಗಳಲ್ಲಿ ಇದು ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗಬಹುದು. ಹಾಸನದಲ್ಲಿ ಸಿಎಂ siddaramaiah ನವರು ತಮ್ಮ ಕುರ್ಚಿ ಉಳಿಸಿಕೊಳ್ಳಲು ಸಮಾವೇಶ ಮಾಡುತ್ತಿದ್ದಾರೆ. dk shivakumar ಬದಿಗಿಟ್ಟು ಶಕ್ತಿ ಪ್ರದರ್ಶನ ಮಾಡಲು ಹೊರಟಿದ್ದಾರೆ. dk shivakumar ಅವರ ಕೋಟೆಗೆ ನುಗ್ಗಿ ಸಮಾವೇಶದಲ್ಲಿ ಭಾಗಿಯಾಗಿದ್ದಾರೆ.
ಬರುವ ದಿನಗಳಲ್ಲಿ congress ನಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ ನೋಡಿ ಅಂತೇಳಿ vijayendra ಹೇಳಿದ್ದಾರೆ. ಜೊತೆಗೆ siddaramaiah ಸಿಎಂ ಅವಧಿ ಮುಗಿದಿದೆ, ಅಧಿಕಾರ ಬಿಟ್ಟುಕೊಡಿ ಅಂತೇಳಿ dk shivakumar ಅವರು ತೊಡೆ ತಟ್ಕೊಂಡು ಹೊರಟಿದ್ದಾರೆ. congress ನಲ್ಲಿ ಬಹಳ ದೊಡ್ಡ ಮಟ್ಟದ ಅಸಮಾಧಾನ ಸ್ಫೋಟ ಆಗುತ್ತದೆ. congress ನಲ್ಲಿ ಈಗಾಗಲೇ ಕಚ್ಚಾಟ ಶುರುವಾಗಿದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಬಡದಾಡ್ಕೊಳ್ತಾರೆ ನೋಡಬೇಕಾಗಿದೆ. ರಾಜ್ಯದ ರೈತರನ್ನ siddaramaiah ಬೀದಿಗೆ ತಂದಿದ್ದಾರೆ. ವಕ್ಫ್ ಮೂಲಕ siddaramaiah ರೈತರನ್ನ ಬೀದಿಗೆ ತಂದಿದ್ದಾರೆ. ಅವರು ಅಧಿಕಾರದ ಕಚ್ಚಾಟದಲ್ಲಿ ಮುಳುಗಿದ್ದಾರೆ ಅಂತೇಳಿ by vijayendra ಕಿಡಿಕಾರಿದ್ದಾರೆ. ಇದು vijayendra ಮತ್ತು bjp ನಾಯಕರ ಹಾದಿ ಬೀದಿ ನಾಟಕ ಮತ್ತು ಸುಳ್ಳಿನ ಕಂತೆ ಅನ್ನೋದು ರಾಜ್ಯದ ಪ್ರಜ್ಞಾವಂತ ಮತದಾರರಿಗೆ ಚೆನ್ನಾಗಿ ಗೊತ್ತಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಡ್ಡದಾರಿಯಲ್ಲಿ ಅಧಿಕಾರಕ್ಕೆ ಬಂದಿದ್ದ bjp ಮಾಡಿದ್ದು ಎಂತ ಗನಂದಾರಿ ಕೆಲಸ ಅನ್ನೋದು ರಾಜ್ಯದ ಜನರಿಗೆ ಗೊತ್ತಿದೆ. ಸರ್ಕಾರದ ಖಜಾನೆಯನ್ನ ಲೂಟಿ ಹೊಡೆಯೋಕೆ bjp ನಾಯಕರಿಗೆ ಮತ್ತೆ ಅಧಿಕಾರ ಬೇಕಾ ಅಂತೇಳಿ ಜನಸಾಮಾನ್ಯರು ಪ್ರಶ್ನೆ ಮಾಡ್ತಿದ್ದಾರೆ. BYV ರಾಜ್ಯಾಧ್ಯಕ್ಷ ಕುರ್ಚಿಗೆ ಕುತ್ತು, ಸೀನಿಯರ್ ಸೋಮಣ್ಣಗೆ ಸಿಗುತ್ತಾ ಪಟ್ಟ? ಹೌದು ವೀಕ್ಷಕರೇ, ರಾಜ್ಯ bjpಯಲ್ಲಿ by vijayendra ಸರ್ವಾಧಿಕಾರಿ ಧೋರಣೆಗೆ ಸೀನಿಯರ್ ಲೀಡರ್ಗಳು ಬೇಸತ್ತು ಹೋಗಿದ್ದಾರೆ. ಇದರಿಂದ bjp ಪಕ್ಷದಲ್ಲಿ ಭಿನ್ನಮತ ಶುರುವಾಗಿದ್ದು, by vijayendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ಆ ಜಾಗಕ್ಕೆ ಹಿರಿಯರಾದ ಲಿಂಗಾಯತ ಸಮುದಾಯಕ್ಕೆ ಸೇರಿರುವ ಸಂಸದ ವಿ ಸೋಮಣ್ಣ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಬೇಕು. ಸೋಮಣ್ಣ ಸೀನಿಯರ್ ಲೀಡರ್ ಆಗಿದ್ದಾರೆ. ಮಠ ಮಾನ್ಯಗಳ ಜೊತೆಗೆ ಉತ್ತಮ ಒಡನಾಟ ಹೊಂದಿದ್ದಾರೆ. ಹಿರಿಯರು ಹಾಗೂ ಕಿರಿಯರನ್ನ ಒಗ್ಗಟ್ಟಿನಿಂದ ಕರೆದುಕೊಂಡು ಹೋಗ್ತಾರೆ. by vijayendra ಅವರನ್ನ ರಾಷ್ಟ್ರೀಯ ಮಂಡಳಿಗೆ ತೆಗೆದುಕೊಂಡು ಸಮಾಧಾನ ಪಡಿಸಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮಾಡಿ ಅಂತೇಳಿ ಭಿನ್ನಮತೀಯರು ಹೈಕಮಾಂಡ್ಗೆ ಸಲಹೆ ನೀಡಿದ್ದಾರೆ. ಭಿನ್ನಮತೀಯರ ಈ ಮಾತಿಗೆ ಹೈಕಮಾಂಡ್ ಅಸ್ತು ಅಂದ್ರೆ vijayendra ಸುಸ್ತು ಹೊಡೆಯೋದು ಗ್ಯಾರಂಟಿ. ರಾಜ್ಯ bjpಯಲ್ಲಿ ಅಪ್ಪ ಮಕ್ಕಳು ಕಂಪ್ಲೀಟ್ ಸೈಡ್ಲೈನ್ ಆಗೋದು ಕೂಡ ಪಕ್ಕಾ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.